Hi friends, welcome back, welcome to my YouTube channel guys. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶನಿವಾರ ಹಾಫ್ ಡೇಗೆ ಋತು ಮನೆಗೆ ಬಂದ. ಸೊ ಹಾಗಾಗಿ ಈಗ ಋತುನ ಕರ್ಕೊಂಡು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಉರಿ ಬಿಸಿಲು, ಈಗಂತೂ ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಸೊ ಬೆಳಗ್ಗೆ ಏನು ನಾವು ಜಮೀನು ಹತ್ರ ಹೋಗಿ ಕೆಲಸ ಮಾಡ್ತೀವಿ ಅದೇ ಕೆಲಸ ಮಧ್ಯಾಹ್ನ ಆದಮೇಲೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗೆಯೇ ನಮ್ಮ ಅಣ್ಣ, ನಮ್ಮ ಅಣ್ಣನ ಮಕ್ ಮಗ, ನಮ್ಮ ಅತ್ತಿಗೆ ಎಲ್ಲ ಇದ್ದಾರೆ. ಆಂಧ್ರದಿಂದ ಬಂದಿರೋರು ಹೋಗೇ ಇಲ್ಲ. ಸೊ ಏನೋ ಕೆಲಸ ಇತ್ತು ಅಂತ ಉಳ್ಕೊಂಡಿದ್ರು. ಅವರು ನಾಳೆ ಹೊರಡ್ತಾರೆ ಅನ್ನೋದಕ್ಕೋಸ್ಕರ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಋತು ಕೂಡ ಪ್ರಜು ಅಂದರೆ ನಮ್ಮ ಅಣ್ಣನ ಮಗನ ನೋಡಬೇಕು, ಅವನ ಜೊತೆ ಆಟ ಆಡಬೇಕು ಅಂದ. ಸೊ ಹಾಗಾಗಿ ಈಗ ಇದ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ದಿವಸ ಭಾನುವಾರ ಸಂಜೆ ಬಂದರಾಯ್ತು ಅಂತ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಣ್ಣವರು ಕೂಡ ಆಂಧ್ರಕ್ಕೆ ಹೊರಟೋಗ್ತಾರೆ. ಇನ್ನು ಅವನಿಗೂ ಬೇಜಾರಾಗಿರುತ್ತಲ್ಲ, ಒಂದು ವಾರ ಎಲ್ಲ ಇದ್ದ. ಸೊ ಋತುನು ಕೂಡ ಪ್ರಜ್ವಲ್ನ ನೋಡಬೇಕು ಅಂತ ಅಂತಿದ್ದ. ಹಾಗಾಗಿ ಇಬ್ರಿಗೂ ಬೇಜಾರು ಕಳೆಯುತ್ತೆ, ರಜಾ ಕಳ್ದಂಗೆ ಆಗುತ್ತೆ ಅಂತ. ಹಾಗೆ ಅಮ್ಮವರು ಕೂಡ ಬನ್ನಿ ಹೋಗಿರಂತೆ, ನಾನ್ ವೆಜ್ ಮಾಡ್ತೀವಿ ಅಂತೇಳಿ ಕರೆದಿದ್ರು. ಸೊ ಹಾಗಾಗಿ ಇಬ್ಬರು ಹೋಗಿ ಬರೋಣ ಅಂತ ಬಂದ್ವಿ. ನಮ್ಮ ಮನೆಯವರು ನಮ್ಮನ್ನು ಬಿಡೋಕ್ಕೆ ಅಂತ ಬಂದರು. ಅವರು ಬೆಂಗಳೂರು ಹೋಗಬೇಕಿತ್ತು. ಸೊ ಹಾಗಾಗಿ ನಮ್ಮನ್ನು ಕೂಡ ಬಿಟ್ಟಂಗೆ ಆಗುತ್ತೆ ಅಂತೇಳಿ ಬಂದರು. ಹಾಗೆ ನಮ್ಮ ಅಣ್ಣನ ಮಗ್ಗೆ ಅಲ್ಲಿ ಆಂಧ್ರದಲ್ಲಿ ಕನ್ನಡದವರು ಸಿಗೋದು ತುಂಬ ಕಡಿಮೆ ಆಟ ಆಡೋದಕ್ಕೆಲ್ಲ, ಇಲ್ಲಿದ್ದಾಗ ಅಷ್ಟೇ ಕನ್ನಡ. ಸೊ ಹಾಗಾಗಿ ಅವನು ಒಂಥರ ಬೇಜಾರು ಕಳೆಯುತ್ತೆ. ಇಲ್ಲಿ ಅವ್ನಿಗೆ ಆಟಾಡೋರು ಯಾರೂ ಇಲ್ಲ. ಸೊ ಹಾಗಾಗಿ ಪ್ರಜ್ವಲ್ಲು ಋತು ಇಬ್ಬರು ಕೂಡ ಆಟ ಆಡ್ತಾರೆ ಅಂತ ಒಂದು ಟೈಮ್ ಪಾಸ್ ಆದಂಗೆ ಆಗುತ್ತೆ. ಹಾಗೆ ಬಂದ್ವಿ. ಎಸ್ ಏನು ಗೊತ್ತಾ, ತೋಟದ ಮನೆಗಳಲ್ಲಿದ್ದರೆ ಎಷ್ಟೊಂದು ಅಡ್ವಾಂಟೇಜ್ ಅಂತಂದರೆ ಕೆಲಸ ಮಾಡೋದಕ್ಕೂ ಈಸಿ, ಜಮೀನು ಹತ್ರ ಇರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಮನೆ ಹತ್ರ ತೋಟದ ಹತ್ರ ಇದ್ದರೆ.
ಗುಂಟದಲ್ಲಿ ಗುಂಡಾಗ್ ಬರ್ಲಿಲ್ವಲ್ಲ ಅವನು? ನಿಜಲ್ಲವೇ ನೋಡಕ್ ಬೇಕಾರೆ ಗುಂಟ ನಮ್ಮ ಡ್ಯಾಡಿ ನಿಮ್ಮ ಜೊತೆನೇ ಐತಾ ಅಂತ ಕೇಳ್ದ.
ಏ ಅಲ್ಲಿ ಬರ್ತಾರ.
ಬಿಸಿ ಇತ್ತು ಕಣಮ್ಮ, ಬಿಸಿ.
ವಿಡಿಯೋ ಮಾಡ್ತಾ ಇದ್ದೀರಾ? ನನಗೆ ಗೊತ್ತು ಬಿಡಿ.
ಅಯ್ಯೋ
ತೋರ್ಸ್ಬಿಟ್ಟೆ. ಅಮ್ಮ, ನನ್ನ ನಿನ್ನನ್ನು ಜೀ ಕನ್ನಡ ಹಾಕ್ರಲ್ಲಮ್ಮ.
ಅಮ್ಮಲತ್ತು ಅಮ್ಮ ಇಲ್ಲ, ಒಂದು ಜಂಪ್ ಚೆನ್ನಾಗಿ ನಿದ್ದೆ ಬಂದು. ಅಯ್ಯೋ ಇವು ಸರಿಯಾಗಿ ಹೋಗಾಡ್ತದೆ. ಅಷ್ಟು ಮಣ್ಣು ಕಲ್ಸ್ಕೊಳತ್ತಂತ ಅವರೆಕಾಯ.
ಹಾಗೆ ಬಂದ ತಕ್ಷಣ ಊಟ ಕೊಟ್ಟರು. ಹೊಟ್ಟೆ ಹಸುವಾಗಿತ್ತು, ನಾನು ಜಾಸ್ತಿ ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಬಂದು ಊಟ ಮಾಡಿ ನಮ್ಮನೆಯವರು ನಮ್ಮನ್ನು ಬಿಟ್ಟು ಅವರು ಹೊರಟರು. ಆ ಬಿಸಿಲಲ್ಲಿ ಊಟ ಮಾಡಿದ್ಕೂ ತುಂಬ ನಿದ್ದೆ ಬರ್ತಾಯಿತ್ತು. ಸೊ ಹಾಗಾಗಿ ಎಲ್ಲರೂ ಒಂದೊಂದು ಕಡೆ ಹೋಗಿ ಮಲಗಿಬಿಟ್ಟಿದ್ವಿ. ಎಲ್ಲರೂ ಮಲಗೇ ಇದ್ದರು. ನನಗೆ ಎಚ್ಚರ ಆಯಿತು. ಹುಡುಗರು ಮಲ್ಗಕ್ಕೆ ಬಿಡಲಿಲ್ಲ, ಜೋರಾಗಿ ಕೂಗಾಡ್ತಾಯಿದ್ರು. ನನ್ನ ಮಗ ಮತ್ತು ನಮ್ಮ ಅಣ್ಣನ ಮಗ ಸೇರ್ಕೊಂಡು ಟಿ ವಿ ಸುತ್ತ ಕುತ್ಕೊಂಡು ಜೋರಾಗಿ ಕೂಗಾಡ್ತಿದ್ರು.
ಕೂಗಾಡೋದಕ್ಕೆ ಎಚ್ಚರಿಕೆ ಆಗೋಗುತ್ತೆ. ಹಾಗೇ ನಮ್ಮ ಮನೆ ಹತ್ರ ತೋಟದ ಮಧ್ಯೆ ಇರೋದ್ರಿಂದ ತಂಪಾದ ಗಾಳಿ, ಅಷ್ಟು ಬಿಸಿಲು ಅಂತ ಅನ್ಸೋದೇ ಇಲ್ಲ. ಅಮ್ಮ ಮೇಲ್ಗಡೆ ಮಲಗಿದ್ರು. ಸೊ ಅಮ್ಮನ್ನ ಕ ಬಂದು ಎಬ್ಬಿಸಿ, ಅಮ್ಮ ಬಟ್ಟೆ ಮೇಲ್ಗಡೆನೇ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ. ಸೊ ಅಲ್ಲೇ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡು ಒಣಗಾಕೊಂಡು ಅಲ್ಲೇ ಆ ರೂಮಲ್ಲೇ ಮಲಗಿಬಿಟ್ಟಿದ್ರು. ನಾನು ನಿದ್ದೆ ಮಾಡಿದ್ನಲ್ಲ, ಸೊ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು. ಸೊ ಹಾಗೆ ಒಂದು ಹತ್ತು ನಿಮಿಷ ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡೆ. ಏನೇ ಆಗಲಿ, ನಾವು ಎಷ್ಟೇ ವರ್ಷ ಹಳೇದಾದ್ರೂ ಕೂಡ ತವ್ರ ಮನೆ ಅನ್ನೋದೇ ಒಂಥರ ಫೀಲಿಂಗ್ಸು. ಯಾರಿಗೆ ಹೆಂಗೋ ಗೊತ್ತಿಲ್ಲ, ಬಟ್ ನನಗಂತೂ ನಿಜವಾಗ್ಲೂ ತುಂಬ ಒಂಥರ ಏನೋ ಮರೆಯೋಕ್ಕಾಗೋದಿಲ್ಲ ಅಂಥ ಫೀಲಿಂಗ್ಸ್ ನನಗೆ. ನಾನು ತುಂಬ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ ನನ್ನ ಫೀಲಿಂಗ್ಸ್ನ, ಯಾಕಂದರೆ ನನ್ನ ತವ್ರ ಮನೆ ಅಷ್ಟು ಇಷ್ಟಪಡ್ತೀನಿ.
ಹಾಂ,
ಯಾರು ಹಾಕಬತ್ತೀವಿ. ಪ್ರಕಾಶ್ ಹೋದ್ರು ಸಿಗ್ತಾನೆ, ಪ್ರಕಾಶ ಅವನು ಸಿಗ್ತಾನೆ.
ನನ್ನ ಕಾಲು ಹುಷಾರಾಗಿ ಬೇಕಾಯ್ತ.
ಅದೇ ಈಜಿ ಅದು ಗಟ್ಟಿರಕ ನೋಡ್ತೀನಿ ನಡಿ, ಬಗ್ಗೆ ನೋಡ್ತೀನಿ ಮೂವತ್ತಾರು ಗಿಡ.
ಸರಿ ಮಾಡ್ತಿದ್ದಿಲ್ಲ.
ಏನು ತಲೆ ಕೆಡಿಸ್ಬೇಡ, ನಾನು ಹಾಕ್ತೀನಿ.
ಆ ಹೇಳು,
ಹಾಯ್
ಇಷ್ಟು ತನಕ ಮಾಡ್ತಿದ್ದಿಲ್ಲ ಹೇಳ.
ಏ, ನಂದು ಎಡಿಟಿಂಗ್ ಮಾಡಕ್ಕೆ ಕಪ್ ಅಂತ ಅವ್ನು ಯಾರು ಕರಿ ಬಸ್ ಅಂದ್ಬಿಡ್ತಾರೆ ಆಮೇಲೆ.
ಹಾಯ್.
ಬಿರಿಯಾನಿ ಊಟ.
ಯಾವಾಗ್ಲೂ ಬಿರಿಯಾನಿ ಊಟ.
ಮತ್ತು ಭಾನುವಾರದ ಲಾಗ್ನು ಕೂಡ ಕಂಟಿನ್ಯೂ ಮಾಡಿದೆ. ಹಾಗೆ ಮಧ್ಯಾಹ್ನಕ್ಕೆ ಬಿರಿಯಾನಿ ಮತ್ತು ಗೊಜ್ಜು ಮಾಡಿದರು. ಆ ಊಟ ಮುಗಿಸ್ಕೊಂಡು ಋತು ನಾನು ಊರಿಗೆ ಬಂದ್ವಿ. ಕ ನೆಕ್ಸ್ಟ್ ಡೇ ಸ್ಕೂಲಿಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಬಂದವನ್ನೇ ಹೋಮ್ವರ್ಕ್ ಬರೆಯೋಕ್ಕೆ ಕೂರಿಸಿದ್ದೀನಿ. ಗೈಸ್, ಸಿಂಪಲ್ ಆಗಿತ್ತು. ತವ್ರ ಮನೆ ಒಂಥರ ಸ್ಪೆಷಲ್ಲು. ನಾನು ತುಂಬ <laughs> ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಯಾರಿಗೆ ಹೆಂಗೆ ಗೊತ್ತಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.